ಸಮಸ್ತ ಎಲ್ಲ ನನ್ನ ಕನ್ನಡ ಬಂಧುಗಳಿಗೆ ಕನ್ನಡಿಗರ ಸ್ವಾಭಿಮಾನದ ಪಕ್ಷ ಕನ್ನಡ ದೇಶದ ಪಕ್ಷದ ವತಿಯಿಂದ ಶರಣು ಶರಣಾರ್ಥಿಗಳು. ಇತ್ತೀಚೆಗೆ ಒಂದು ಒಂದು ಆರು ತಿಂಗಳು ಅಥವಾ ಒಂದು ವರ್ಷದ ಹಿಂದೆ ಇತ್ತೀಚೆಗೆ ಒಂದು ಸಾಮಾಜಿಕ ಜಾಲತಾಣಗಳಲ್ಲಿ ಒಂದು ಆಂದೋಲನ ಶುರು ಮಾಡ್ತಿದ್ದಾರೆ. ಕನ್ನಡದ ಸೋಗಿನಲ್ಲಿ, ಕನ್ನಡದ ಹೆಸರಲ್ಲಿ ಪರಭಾಷಿಕರು ಭಯೋತ್ಪಾದಕರು, ಈ ತೆಲುಗವರು ಅಥವಾ ತಮಿಳ ತಮಿಳವರು ಅಥವಾ ಮಲಯಾಳಿಗಳು ಅಥವಾ ಮರಾಠಿಗರು, ಎಲ್ಲ ಪರಭಾಷಿಕರು ನಾವು ಇದ್ ಮಾಡ್ತಾ ಇಲ್ಲ. ಅದರಲ್ಲಿ ಕೆಲವರು ಬೆರಳೆಣಿಕೆ ಜನ ಒಂದು ಭಯೋತ್ಪಾದಕರು ಅಂತಿದ್ದಾರೆ. ಈ ಭಯೋತ್ಪಾದಕರು ಕನ್ನಡದ ಸೋಗಿನಲ್ಲಿ ಒಂದು ಅಕ್ಷಮ್ಯ ಅಪರಾಧ, ತಡೆಯಲಾರಂತ ಇದು ಕ್ಷಮಿಸಲಾರಂತಹ ಅದನ್ನ ಊಹೆ ಮಾಡ್ಕೊಳಕ್ಕಾಗಲ್ಲ ಅಂತಹ ಅಕ್ಷಮ ಅಪರಾಧನ ನಮ್ಮ ಕನ್ನಡ ದೇಶದ ಜನರ ಮಾನ ಹರಾಜನ್ನ ಹಾಕ್ತಿದ್ದಾರೆ. ಅವ್ರ ಜೊತೆಗೆ ಕನ್ನಡ ದೇಶದಲ್ಲಿ ಇದ್ಕೊಂಡು ಕೆಲವು ಕನ್ನಡಿಗರಿದ್ದಾರೆ, ಕೆಲವರು, ಅದು ಎಲ್ರು ಅಲ್ಲ, ಅದು ಡಾಂಬಿಕರು. ಅದರಲ್ಲಿ ವಿಶೇಷವಾಗಿ ಡಾಂಬಿಕರು ಕನ್ನಡದ ಸೋಗಿನಲ್ಲಿ ಪರಭಾಷಿಕರ ಭಯೋತ್ಪಾದಕರ ಜೊತೆ ಸೇರ್ಕೊಂಡು ನಾ ನಾಟಕಗಳನ್ನುವಂತಹ ಡಾಂಬಿಕರು ಏನಿದಾರಲ್ಲ, ಈ ಡಾಂಬಿಕರ ಅವ್ರ ಜೊತೆ ಸೇರ್ಕೊಂಡು ಕನ್ನಡಿಗರ ಕನ್ನಡ ಧರ್ಮದ ಮಾನ ಹರಾಜಾಗ್ತಿದ್ದಾರೆ. ಇದನ್ನ ಅಕ್ಷ ತೀವ್ರವಾಗಿ ಕಣ್ಣ ತುಂಡುವಾಗಿ ನಮ್ಮ ಪಕ್ಷದಿಂದ ತೀವ್ರವಾಗಿ ಖಂಡಿಸ್ತಾ ಇದೀವಿ ವಿಚಾರಣ. ಏನ್ ಮಾಡ್ತಿದ್ದಾರೆ ಈ ಭಯೋತ್ಪಾದಕರು, ಈ ಪರಭಾಷಿಕ ಭಯೋತ್ಪಾದಕರು ಮತ್ತೆ ಈ ಡಾಂಬಿಕರು, ಈ ಎರಡು ಈ ಎರಡು ಜನ ಸೇರ್ಕೊಂಡು ಒಂದು ತಂಡ ಕಟ್ಕೊಂಡು ಹೋಗ್ತಾರೆ. ಹಿಂದಿಯವರು ಎಲ್ಲಿರ್ತಾರೋ ಅಲ್ಲಿ ಹೋಗೋದು, ಕನ್ನಡ ಮಾತಾಡು ಕನ್ನಡ ಮಾತಾಡೋದು ಅಂತ ಹೇಳೋದು. ಆ ಕನ್ನಡ ಮಾತಾಡೋ ಅಂತ ಹೇಳೋದು ಕನ್ನಡದೇ ಹೇಳಲ್ಲ, ಹಿಂದಿ ಹೇಳಿ ಹೇಳೋದು. ನಮ್ಮ ಕನ್ನಡ ಬಂಧುಗಳು ಅವ್ರಿಗೆ ಯಾರಾದ್ರೂ ಗುತ್ತಿಗೆ ಕೊಟ್ಟಿದಾರಾ ಪರಭಾಷಿಕ ಭಯೋತ್ಪಾದಕರಿಗೆ? ಹಿಂದಿಯವ್ರಿಗೆ ಹೋಗ್ಬಿಟ್ಟು ನೀವು ಕನ್ನಡ ಮಾತಾಡಿ ಅಂತ ಬಿಟ್ಟು ಹಿಂದಿಯಲ್ಲಿ ಹೇಳಿ ಅಂತ ಬಿಟ್ಟು ನಮ್ಮ ಕನ್ನಡಿಗರಿಗೆ ಅವ್ರಿಗೆ ಗುತ್ತಿಗೆ ಕೊಟ್ಟಿದ್ದಾರೆ ಯಾರಾದ್ರೂ ಪರಭಾಷಿಕ ಭಯೋತ್ಪಾದಕರಿಗೆ. ಈ ಮರಾಠಿಗರಿಗಾಗಿರ್ಬೋದು, ತಮಿಳವರಾಗಿರ್ಬೋದು, ತೆಲುಗವರಾಗಿರ್ಬೋದು, ಮಲಯಾಳಿಗಳಾಗಿರ್ಬೋದು, ಅದು ಎಲ್ರೂ ಅಲ್ಲ, ಎಲ್ಲಾ ಭಾಷಿಕರು ಅವ್ರ ಪಡ್ಗ ಅವ್ರು ಬರ್ತಾರೆ, ಜೀವನ ಮಾಡ್ಕೊಂಡು ಹೋಗ್ತಿದ್ದಾರೆ, ಎಲ್ರಿಗೂ ಹೇಳ್ತಿರ್ತಾರೆ. ಕೆಲವರಷ್ಟು ಬೆರಳೆಣಿಕೆ ಎಷ್ಟು ಭಯೋತ್ಪಾದಕರಿಗೆ ಹೇಳ್ತಾರೆ ವಿಚಾರಣ. ನೀವ್ ಯಾಕೆ ಹೋಗ್ತಾ ಇದ್ದೀರಾ ಆ ಹಿಂದಿಯವರ ಹತ್ರ ಹೋಗ್ಬಿಟ್ಟು ಕನ್ನಡ ಮಾತಾಡಿ ಅಂತ ಹಿಂದಿಯಲ್ಲಿ ನಿಮ್ಮ ಪ್ರಶ್ನೆ ಮಾಡಕ್ಕೆ ಯಾರಾದ್ರೂ ಕನ್ನಡಿಗರು ನಿಮ್ಗೆ ಗುತ್ತಿಗೆ ಕೊಟ್ಟಿದಾರಾ ಅಂತ ನಮ್ಮ ಪಕ್ಷದಿಂದ ನೇರವಾಗಿ ಪ್ರಶ್ನೆ ಮಾಡ್ತಾ ಇದೀವಿ ಪರಭಾಷೆ ಪರಭಾಷಿಕ ಭಯೋತ್ಪಾದಕರಿಗೆ. ನೀವ್ ಯಾಕೆ ಪ್ರಶ್ನೆ ಮಾಡ್ತಿದ್ರ ಅಲ್ಲಿ ಹೋಗ್ಬಿಟ್ಟು? ಹೋಗೋದಂತೆ ಎಲ್ಲೋ ಹಿಂದಿಯವರು ಇರ್ತಾರೆ, ಅಲ್ಲಿ ಹಿಂದಿಯವ್ರ ಹತ್ರ ಹೋಗ್ಬಿಟ್ಟು ಕನ್ನಡ ಮಾತಾಡೋ ಅಂತ ಹೇಳೋದು. ಕನ್ನಡ ಮಾತಾಡೋ ಅಂತ ಅದು ಕನ್ನಡದಲ್ಲಿ ಹೇಳೋದಿಲ್ಲ, ಹಿಂದಿಯಲ್ಲಿ ಮಾತಾಡೋದು. ಕನ್ನಡಿಗರ ಮಾನ ಮರದ ಕನ್ನಡ ಕನ್ನಡಿಗರ ಮಾನ ಮರ್ಯಾದೆ ಹರಾಜಾಕೋದು, ಕನ್ನಡ ಧರ್ಮದವ್ರ ಬಗ್ಗೆ ತುಂಬಾ ಕೀಳಾಗಿ ನೋಡೋ ರೀತಿ ಮನಸ್ಥಿತಿ ರೂಪಿಸುವಂತದ್ದು. ಇದು ಒಂದು ಪರಭಾಷಿಕರ ದೊಡ್ಡ ಷಡ್ಯಂತ್ರ. ಅವ್ರ ಜೊತೆ ಸೇರ್ಕೊಂಡಿರೋ ಕೆಲವು ಡಾಂಬಿಕ ಕನ್ನಡಿಗರೇನಿದ್ದಾರಲ್ಲ, ಅವ್ರ ಜೊತೆ ತುಂಬಾ ಎಚ್ಚರಿಕೆಯಿಂದ ಇರ್ಬೇಕಂತ ಸಮಸ್ತ ಕನ್ನಡ ಬಂಧುಗಳಲ್ಲಿ ಈ ವಿಚಾರದಲ್ಲಿ ಇಂತಹ ಘಟನೆಗಳು ಬಂದಾಗ, ಇಂತಹ ಘಟನೆಗಳು ಯಾರಾದ್ರೂ ಸಾಮಾಜಿಕ ಜಾಲತಾಣಗಳಲ್ಲಿ ಹಂಚ್ಕೊಂಡಾಗ, ಮತ್ತೊಂದು ಮಗದೊಂದು ಎಲ್ಲ ಮಾಡಿದಾಗ ಸ್ವಲ್ಪ ತಿಳುವಳಿಕೆ ಇರ್ಲಿ ಸಮಸ್ತ ಕನ್ನಡ ಬಂಧುಗಳು. ಯಾಕಂದ್ರೆ ನಮ್ಮ ಕನ್ನಡ ಬಂಧುಗಳು ತಿಳುವಳಿಕೆ ಇಲ್ಲದೆ ಕೆಲವೊಂದನ್ನ ಅವ್ರಿಗೆ ಅರಿವಿಲ್ಲದೆ ಹಂಚ್ಕೊಂತ ಇರ್ತಾರೆ, ಮತ್ತೆ ಜನ ಮೂಡ್ಸೋ ಕೆಲಸ ಮಾಡ್ತಿರ್ತಾರೆ ಮಾಡ್ತಿರ್ತಾರೆ. ಇದಂತ ಕನ್ನಡ ಧರ್ಮದ ಸೇವೆ. ಹಿಂದಿಯವರ ಹತ್ರ ಹೋಗೋದಂತೆ, ಕನ್ನಡ ಮಾತಾಡು ಅಂತ ಹೇಳೋದಂತೆ. ಅದು ಅದು ಕನ್ನಡ ಮಾತಾಡು ಅಂತ ಹೇಳೋದು ಕನ್ನಡದಲ್ಲ, ಹಿಂದಿಯಲ್ಲಿ ಹೇಳೋದು. ಹಿಂದಿ ಮಾತಾಡ್ಕೊಂಡು ಕನ್ನಡ ಮಾತಾಡು ಅಂತ ಹೇಳೋದಂತೆ. ಇದೆಂತ ಭಯೋತ್ಪಾದಕ ಕೆಲಸ ಹೇಳಿ ನೋಡೋಣ. ಅದಕ್ಕೆ ನಾವು ಸಮಸ್ತ ಕನ್ನಡ ಬಂಧುಗಳಲ್ಲಿ ವಿನಂತಿ ಮಾಡ್ಕೊಂತೀವಿ, ದಯವಿಟ್ಟು ಈ ಭಯೋತ್ಪಾದಕರಾಗಿರ್ಬೋದು ಅಥವಾ ಇಂಥ ಷಂಡ್ರ ಡಾಂಬಿಕ್ ಅವ್ರು ಅವ್ರ ಪರವಾಗಿ ಕೆಲ ಸೇರ್ಕೊಂಡು ಕೆಲಸ ಮಾಡ್ತಿದ್ರಲ್ಲ, ಇಂತಹ ಷಂಡರು ಏನಾದ್ರೂ ಈ ತರ ಸಾಮಾಜಿಕ ಜಾಲತಾಣ ಇಂಥ ಏನಾದ್ರು ಹಂಚ್ಕೊಂಡಾಗ, ಅರಿಬಿಟ್ಟಾಗ, ಇಂಥ ಕೆಲಸಗಳೆಲ್ಲ ನಡೆದಾಗ ದಯವಿಟ್ಟು ಅಲ್ಲೇ ನಿಮ್ಮ ಕಾಲಲ್ಲಿರುವ ಚಪ್ಪಲಿ ತಗೊಂಡು ಅಲ್ಲಿ ಉದುರ್ಸ್ ಕಲಿಸಿ ಅವ್ರನ್ನ. ಆವಾಗ ಇಂತಹ ಭಯೋತ್ಪಾದಕ ಭಯೋತ್ಪಾದನೆ ಕೆಲಸಗಳೆಲ್ಲ ಮಾಡಲ್ಲ. ಕನ್ನಡ ಧರ್ಮದವರು, ನಮ್ಮ ಕನ್ನಡ ಬಂಧುಗಳು ಯಾವುದೇ ಒಬ್ಬ ಹಿಂದಿ ಹತ್ರ ಹೋಗ್ಬಿಟ್ಟು ಕನ್ನಡ ಮಾತಾಡೋದ್ಬಿಟ್ಟು ಹಿಂದಿಯಲ್ಲಿ ಯಾರು ಹೇಳೋದಿಲ್ಲ. ಅದು ಹೇಳೋದೇನಿದ್ರು ಪರಭಾಷಿಕ ಭಯೋತ್ಪಾದಕರು ಹಾಗೂ ಬೆರಳೆಣಿಕೆಷ್ಟಿರುವ ಡಾಂಬಿಕರು ಅವರೆಲ್ಲ. ಅವರು ಕನ್ನಡಿಗರನ್ನೆಲ್ಲ, ಅವರು ಡಾಂಬಿಕರವರು, ಪರಭಾಷಿಕ ಭಯೋತ್ಪಾದಕರು, ಡಾಂಬಿಕರು. ಇಂತಹ ವಿಚಾರದಲ್ಲಿ ತುಂಬಾ ಎಚ್ಚರಿಕೆಯಿಂದ ಇದ್ದು ದಯವಿಟ್ಟು ಸಮಸ್ತ ಕನ್ನಡ ಬಂಧುಗಳು ಇಂಥದ್ದೆಲ್ಲ ಕಣ್ಣಿಗೇನ ತಮ್ಮ ಕನ್ನಡ ಬಂಧುಗಳು ತಾವು ದಿನನಿತ್ಯದಲ್ಲಿ ಇರ್ಬೇಕಾದ್ರೆ ಇಂಥ ಕಣ್ಣಿಗೇನ ಬಿತ್ತಂದ್ರೆ ಆ ಕ್ಷಣದಲ್ಲೇ ಸ್ಥಳದಲ್ಲೇ ಖಂಡಿಸಿ ಅವ್ರಿಗೆ ಉಗಿದು ಉಪ್ಪಾಗಿ ಚೀ ಮಾರಕ್ಕೆ ಅಲ್ಲೇ ಚೀ ಮಾರಾಕಿ ಅಲ್ಲಿಂದ ಒದ್ದು ಓಡಿಸಿ ಅವ್ರನ್ನ ಅಂತ ಹೇಳ್ಬಿಟ್ಟು ಇನ್ನೊಂದ್ಸರಿ ಇಂತಹ ಕೆಲಸಗಳು ಬರೋ ಭಾಷೆಗ ಭಯೋತ್ಪಾದಕರು ಡಾಂಬಿಕರು ಈ ತರ ಕೆಲಸ ಮಾಡ್ಲೇಬಾರ್ದು. ಯಾವುದೇ ಕಾರಣಕ್ಕೂ ಕನ್ನಡಿಗರ ಮಾನ ಹರಾಜು ಹಾಕುವಂತ ಕೆಲಸಗಳು ಮಾಡಬಾರ್ದು. ಈ ವಿಚಾರದಲ್ಲಿ ಸಮಸ್ತ ಕನ್ನಡ ಬಂಧುಗಳು ಎಚ್ಚರಗೊಳ್ಬೇಕಂತ ಬಿಟ್ಟು ಸಮಸ್ತ ಕನ್ನಡ ಬಂಧುಗಳು ಕನ್ನಡ ಬಂಧುಗಳಲ್ಲಿ ನಮ್ಮ ಕನ್ನಡ ದೇಶದ ಪಕ್ಷದಿಂದ ಪ್ರೇಮದಿಂದ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ಜೈ ಕನ್ನಡಾಂಬೆ, ಜೈ ಕನ್ನಡ ಧರ್ಮ, ಜೈ ಕನ್ನಡ ದೇಶ. ಶರಣು ಶರಣಾರ್ಥಿಗಳು.